ಸ್ನೇಹಿತರೆ, ಈಗ ವಿಶೇಷವಾಗಿ ಶ್ರಾವಣ ಮಾಸದ ನಾಲ್ಕನೇ ಶುಕ್ರವಾರದ ಶುಭ ಮುಹೂರ್ತವನ್ನು ಬಹಳಷ್ಟು ಜನರು ಪ್ರಶ್ನೆ ಕೇಳಿರಿ. ಈ ನಾಲ್ಕನೇ ಶುಕ್ರವಾರ ಯಾವ ಸಮಯದಲ್ಲಿ ನಾವು ಕಲಶದಲ್ಲಿ ಲಕ್ಷ್ಮಿ ಆಹ್ವಾನ ಮಾಡ್ಕೊಳ್ಬೇಕು? ಅಷ್ಟೇ ಅಲ್ಲ, ನಾಲ್ಕನೇ ಶುಕ್ರವಾರ ಗೌರಿಯನ್ನು ಪೂಜೆ ಮಾಡಲಿಕ್ಕೆ, ಅಂದರೆ ಗೌರಿ ಕೆಲವೊಬ್ಬರು ನಾಲ್ಕನೇ ಶುಕ್ರವಾರ ಗೌರಿ ಕೂಡಿಸ್ತೀನಿ, ಶುಭ ಮುಹೂರ್ತ ಹೇಳ್ರಿ, ಯಾವ ಸಮಯದಲ್ಲಿ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು, ಪೂರ್ಣ ವಿವರವಾಗಿ ಈಗ ಎಲ್ರಿಗೂ ಮುಹೂರ್ತವನ್ನು ಶುಕ್ರವಾರ ಪೂಜೆಗೆ ಕಲಶ ಇಟ್ಟು ಪೂಜೆ ಮಾಡೋರಿಗಾಗಿರ್ಬೋದು, ಗೌರಿ ಪೂಜೆ ಮಾಡೋರಿಗಾಗಿರ್ಬೋದು, ಎಲ್ರಿಗೂ ಸಮಯವನ್ನು ಪೂರ್ಣ ವಿವರವಾಗಿ ಆ ದಿನದ ವಿಶೇಷತೆ ಏನದ ಎಲ್ಲವನ್ನ ತಿಳಿಸ್ಕೊಡ್ತೀನಿ. ಪೂಜಾ ಸಮಯವನ್ನು ಕೂಡ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಲ್ಕನೇ ಶುಕ್ರವಾರ ಆಗಸ್ಟ್ ಹದಿನೈದಕ್ಕೆ ಬರ್ತದ. ಇನ್ನು ಆ ದಿನದ ವಿಶೇಷತೆ ಏನದ ಪಂಚಾಂಗವನ್ನು ಒಂದ್ಸಲ ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯಣೆ ವರ್ಷಾ ಋತು ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಸಪ್ತಮ್ಯಾತಿಥೋ ಭೃಗುವಾಸರೆ ಅಶ್ವಿನಿ ನಕ್ಷತ್ರೆ ಗಂಡಯೋಗೆ ಭದ್ರಾಕರಣೆ. ಇಷ್ಟು ಆ ದಿನದ ವಿಶೇಷ. ಇನ್ನು ವಿವರವಾಗಿ ತಿಳಿಸ್ಕೊಡ್ತೀನಂತ. ಶುಕ್ರವಾರ ದಿವಸ ಕೃಷ್ಣ ಪಕ್ಷದ ಸಪ್ತಮಿ ತಿಥಿಯದ ಆ ದಿನ ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ ಬೆಳಗ್ಗೆ ನಮಗೆ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಅದ, ನಂತರ ಭರಣಿ ನಕ್ಷತ್ರ ಪ್ರಾಪ್ತಿಯಾಗ್ಲಿರ್ತದ. ಇನ್ನು ಬೆಳಗ್ಗೆ ನಮಗೆ ಗಂಡ ಯೋಗ ಇದ್ದರೂ ಸಹ ಆ ದಿನ ನಂತರ ನಮಗೆ ವೃದ್ಧಿ ಯೋಗ ಪ್ರಾಪ್ತಿಯಾಗ್ಲಿರ್ತದ. ಇದು ಅತ್ಯಂತ ಶುಭ ಅಂತ ಹೇಳ್ತೀವಿ. ಇನ್ನು ಕೆಲವು ಕಡೆ ಆ ದಿನ ಅಷ್ಟಮಿ ಅಂದರೆ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡ್ತಾ ಇದ್ದರೂ ಸಹ ಈ ಸಲ ಬಹಳಷ್ಟು ನಾನು ಪಂಚಾಂಗವನ್ನು ಅಧ್ಯಯನ ಮಾಡಿದ ಮೇಲೆ ಶಾಸ್ತ್ರದ ಪ್ರಕಾರ ನಾವು ಶನಿವಾರ ದಿವಸ ಕೃಷ್ಣ ಜಯಂತಿ ಆಚರಣೆಯನ್ನು ಮಾಡೋದು ಬಹಳಷ್ಟು ಉತ್ತಮ ಅಂತ ಹೇಳಾರ. ಅದಕ್ಕಾಗಿ ಶುಕ್ರವಾರಕ್ಕಿಂತ ಶನಿವಾರ ಕೃಷ್ಣಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡೋದು ಉತ್ತಮ. ಇನ್ನು ಕರ್ಕರಾಶಿಯಲ್ಲಿ ಸೂರ್ಯ ಕೊನೆಯ ದಿನ ಶುಕ್ರವಾರ ದಿವಸ ಕೊನೆಯ ದಿನ ಕರ್ಕರಾಶಿಯನ್ನು ಸಂಚಾರವನ್ನು ಮುಗಿಸಿ ಮಾರನೇ ದಿವಸ ಶನಿವಾರ ದಿವಸ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಸಿಂಹರಾಶಿ ಪ್ರವೇಶ ಮಾಡ್ತಾನೆ. ಆ ಸಮಯದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಶ್ರೇಷ್ಠ ಅಂಥೇಳಿ. ಇನ್ನು ಚಂದ್ರ ಆ ದಿನ ನಮಗೆ ಮೇಷರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ಆ ದಿನದ ಸೂರ್ಯೋದಯ ನಮಗೆ, ಯಾಕಂದರೆ ಮುಹೂರ್ತಕ್ಕೆ ನಮಗೆ ಸೂರ್ಯೋದಯ ಬಹಳಷ್ಟು ಮುಖ್ಯ ಅಂತ ಹೇಳ್ತೀವಿ. ಸೂರ್ಯೋದಯ ಆರು ಗಂಟೆ ಏಳು ನಿಮಿಷಕ್ಕೆ, ಸೂರ್ಯಾಸ್ತ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ. ಹೀಗಾಗಿ ಆ ದಿನ ನಮಗೆ ರಾಹುಕಾಲ ಪ್ರಾಪ್ತಿಯಾಗ್ತಾ ಇರೋದು ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ.
ಅಲ್ಲಿಂದ ಶುರುವಾಗಿ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಶುಭ ಕಾರ್ಯವನ್ನು ಶುರು ಮಾಡಬಾರ್ದು. ಇನ್ನು ಯಮಗಂಡ ಕಾಲ ಅಂತ ಹೇಳ್ತೇವೆ. ಇದು ನಾವು ಯಾವುದೇ ಒಂದು ಪ್ರಯಾಣ, ಶುಭ ಕೆಲಸಕ್ಕಾಗಿ ಪ್ರಯಾಣವನ್ನು ಮಾಡ್ತಾ ಇದ್ದರೆ ಯಮಗಂಡ ಕಾಲವನ್ನು ನೋಡಬೇಕಾಗ್ತದೆ. ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಸಾಯಂಕಾಲ ಐದು ಗಂಟೆ ಇಪ್ಪತ್ತು ನಿಮಿಷದವರೆಗೆ ನಮಗೆ ಯಮಗಂಡಕಾಲ ಪ್ರಾಪ್ತಿ ಆಗ್ಲಿಕತ್ತದ. ಇನ್ನು ಕಲಶ ಇಟ್ಟು ಮಹಾಲಕ್ಷ್ಮಿ ಪೂಜೆಯನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ ಸಮಯ ಹೇಳ್ತೀನಿ. ಗೌರಿಯನ್ನು ಆಹ್ವಾನ ಆಗಿರ್ಬೋದು, ಅದಕ್ಕೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನ ನಮಗೆ ಬ್ರಾಹ್ಮಿ ಮುಹೂರ್ತ ಬೇಕು ಅಂತ ಕೆಲವರು ಕೇಳ್ತೀರಿ. ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷ ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ನೀವು ಲಕ್ಷ್ಮಿ ಕಲಶವನ್ನಿಟ್ಟು ಪೂಜೆಯನ್ನು ಮಾಡಿ ನಂತರ ನಿಮಗೆ, ಯಾಕಂದರೆ ಆಫೀಸ್ಗೆ ಹೋಗೋರಿಗೆ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಮುಖ್ಯ ಅಂತ ಹೇಳ್ತೀರಿ. ಈ ಸಮಯದಲ್ಲಿ ಗೌರಿಯನ್ನು ಸಹ ನೀವು ಆಹ್ವಾನ ಮಾಡಬಹುದು. ಇನ್ನು ಎರಡನೇ ಮುಹೂರ್ತವನ್ನು ಕೊಡ್ತೀನಿ. ಈ ಎರಡನೇ ಮುಹೂರ್ತ ಬಹಳಷ್ಟು ಶ್ರೇಷ್ಠ ಅಂತಲೇ ಹೇಳ್ತೀನಿ. ಈ ಎರಡನೇ ಮುಹೂರ್ತದಲ್ಲಿ ಗೌರಿ ಆಹ್ವಾನ ಆಗಿರ್ಬೋದು ಅಥವಾ ಕಲಶ ಇಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡೋರಿಗಾಗಿರ್ಬೋದು. ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಎಂಟು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತೆರಡು ನಿಮಿಷ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ತೇನೆ. ಇಲ್ಲಿ ಕನ್ಯಾ ಲಗ್ನ ನಮಗೆ ಪ್ರಾಪ್ತಿ ಆಗ್ತಾ ಇದೆ. ಕನ್ಯಾ ಲಗ್ನ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ತೀನಿ. ಕನ್ಯಾ ಲಗ್ನಕ್ಕೆ ಬುಧ ಅಧಿಪತಿ. ಇನ್ನು ಅಷ್ಟು ಬೆಳಗ್ಗೆ ಆಗೋದಿಲ್ಲ ಅನ್ನೋರಿಗೆ ಇನ್ನೂ ಒಂದು ಮುಹೂರ್ತ ಕೊಡ್ತೀನಿ. ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದಿಂದ ಎರಡು ಗಂಟೆ ನಲವತ್ತು ನಿಮಿಷದವರೆಗೆ ಇಲ್ಲಿ ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗಲಿರ್ತದೆ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಮಂಗಳನ ಒಂದು ಸಹಕಾರ ಇದ್ರೇ ಬದುಕು ಸುಂದರವಾಗಿರ್ತದೆ ಅಂತ ಹೇಳಿ, ಅದಕ್ಕಾಗಿ ಇದು ಕೂಡ ನಮಗೆ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಸಿಗ್ತಾ ಇದೆ. ಇನ್ನು ನಿಮಗೆ ಇಷ್ಟು ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀನಿ ಅಂದರೆ ಬೆಳಗ್ಗೆವರೆಗೂ, ಅಂದರೆ ಸಾಯಂಕಾಲವರೆಗೂ ಉಪವಾಸ ಇದ್ದು ಸಾಯಂಕಾಲ ಸಹ ಪೂಜೆಯನ್ನು ಮಾಡ್ಬೋದು. ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೆ ಬಹಳಷ್ಟು ಒಳ್ಳೆಯ ಮುಹೂರ್ತ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಮುಹೂರ್ತದಲ್ಲಿ ನಮಗೆ ಮಕರ ಲಗ್ನ ಪ್ರಾಪ್ತಿಯಾಗ್ತದೆ. ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ಬರುವ ಹೊತ್ತಿಗೆ ಪೂಜೆಯನ್ನು ಮಾಡೋದು ಅಂತ ಹೇಳ್ತೀವಿ. ಅದಕ್ಕೆ ಅದಕ್ಕೆ ಸಾಯಂ ಸಂಧ್ಯಾ ಸಮಯ ಅಂಥೇಳಿ ಆ ಸಮಯ ಕೂಡ ನಮಗೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಐವತ್ತೈದು ನಿಮಿಷದವರೆಗೆ ಇದು ಕೂಡ ನಮಗೆ ಶುಭವನ್ನು ತಂದು ಕೊಡ್ತಾ ಇರೋದ್ರಿಂದ ಸಾಯಂ ಸಂಧ್ಯಾಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ವಿಶೇಷವಾಗಿ ಆ ದಿನ ನಮಗೆ ಉತ್ತರ ದಿಕ್ಕು ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀನಿ. ಯಾಕಂದರೆ ದಿಕ್ಷೂಲೆ ನಮಗೆ ದಕ್ಷಿಣ ದಿಕ್ಕಿಗಿದ್ದರೂ ಕೂಡ ನಕ್ಷತ್ರ ಶೂಲೆ ಪೂರ್ವ ದಿಕ್ಕಿಗೆ ಇರೋದ್ರಿಂದ ಈ ಶು ದಿಕ್ಷೂಲ ಇದ್ದಾಗ ಆ ದಿಕ್ಕಿನಲ್ಲಿ ವಿಶೇಷವಾಗಿ ದೋಷ ಇರ್ತದೆ ಅಂತ ಹೇಳಿ, ಅದಕ್ಕಾಗಿ ಉತ್ತರ ದಿಕ್ಕು ವಿಶೇಷ ಫಲಪ್ರಾಪ್ತಿ ಆ ದಿನ ಚಂದ್ರನ ವಾಸ ಅಂಥೇಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆಯನ್ನು ಅಥವಾ ದೇವರನ್ನು ಕಲಶವನ್ನು ಸ್ಥಾಪನೆ ಉತ್ತರ ದಿಕ್ಕಿಗೆ ಮಾಡಿದರೆ ಒಳ್ಳೆಯದು ಅಂಥೇಳಿ. ಇನ್ನು ಶುಕ್ರವಾರ ಏನಾದರೂ ಖರೀದಿ ಮಾಡಲಿಕ್ಕೆ ಒಳ್ಳೆಯದಾ ಅಂಥೇಳಿ ಪ್ರಶ್ನೆಯನ್ನು ಕೇಳ್ತೀರಿ. ಶುಕ್ರವಾರ ದಿವಸ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಆ ದಿನ ನಮಗೆ ಸೂರ್ಯೋದಯಕ್ಕೆ ಗಂಡ ಯೋಗ ಆದ ಜೊತೆಗೆ ಭದ್ರಾಕರಣ ಇರೋದ್ರಿಂದ ಅಷ್ಟೊಂದು ಶುಭ ವಸ್ತುಗಳನ್ನು ಶುಭ ಕಾರ್ಯಗಳನ್ನು ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ನಂತರ ವೃದ್ಧಿಯೋಗ ಪ್ರಾಪ್ತಿಯಾದರೂ ಸಹ ನಮಗೆ ಆ ದಿನ ಅಷ್ಟೊಂದು ಒಳ್ಳೆಯದಲ್ಲ. ಆದರೆ ಸಾಮಾನ್ಯವಾಗಿ ಸಹಜವಾಗಿ ಏನಾದರೂ ಅನಿವಾರ್ಯತೆ ಇದ್ದಾಗ ಏನಾದರೂ ಖರೀದಿಯನ್ನು ಮಾಡ್ತೇವೆ ಅನ್ನೋದಾದರೆ ಹತ್ತು ಗಂಟೆ ನಲವತ್ತೈದು ನಿಮಿಷ ನಂತರ ನಾನು ಹೇಳಿರುವಂಥ ಮುಹೂರ್ತದಲ್ಲಿ ನೀವೇನಾದರೂ ಖರೀದಿಯನ್ನು ಮಾಡಲೇಬೇಕು ಅಂತಿದ್ದರೆ ಮಾಡಬಹುದು. ಇನ್ನು ಪೂರ್ಣ ವಿವರವಾಗಿ ಪೂಜಾ ಸಮಯ ಎಲ್ಲ ತಿಳಿಸ್ಕೊಟ್ಟೀನಿ. ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ನಾಲ್ಕನೇ ಶುಕ್ರವಾರದ ಸಂಕಲ್ಪ ಪೂಜೆಯನ್ನು ಹೇಳ್ಕೊಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.